ಕರ್ನಾಟಕ ಮಾನವ ಹಕ್ಕುಗಳ ಜನಜಾಗೃತಿ ಸಮಿತಿ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಜ್ಞಾನ ಪ್ರಕಾಶ್ ನೇತೃತ್ವದಲ್ಲಿ ಚಿತ್ರದುರ್ಗ ಜಿಲ್ಲೆಯಲ್ಲಿ ಪದಾಧಿಕಾರಿಗಳ ಆಯ್ಕೆ, ಅನೇಕ ರೈತಪರ ನಾಯಕರು ಸೇರ್ಪಡೆ ಕಾರ್ಯಕ್ರಮ ಮುಖ್ಯ ಅತಿಥಿಗಳಾದ ಸುರೇಶ್ ಎಂಸಿ, ಶ್ರೀ ಲಕ್ಷ್ಮೀಕಾಂತ್ HR, Shrimati Latamani, ರೈತ ಘಟಕ ಶ್ರೀ ಲಕ್ಷ್ಮೀಕಾಂತ್, ಪಿಕೆ ಪವಿತ್ರ, ಕೃಷ್ಣಮೂರ್ತಿ, ಶ್ರೀಮತಿ ಪದ್ಮಮ್ಮ, ಕುಪೇಂದ್ರ ರೆಡ್ಡಿ, ಶ್ರೀಮತಿ ಜ್ಯೋತಿ ಲಕ್ಷ್ಮಿ, ಅಶೋಕ್, ಸಾವಿತ್ರಮ್ಮ ಪಾಲ್ಗೊಂಡಿದ್ದರು.
ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದೀರಾ, ಸಂಘಟನೆ ಬಲಗೊಳಿಸ್ತಾ ಇದ್ದೀರಾ.
ಸರ್, ಭಾಳ ಖುಷಿಯಾಗುತ್ತೆ. ಯಾಕೆಂದರೆ ಸಂಘಟನೆ ಒಂದು 2017ರಿಂದ ಪ್ರಾರಂಭ ಆದಂಥದ್ದು. ಕಾರಣಾಂತರದಿಂದ 2019ರಲ್ಲಿ ಸ್ವಲ್ಪ ಸ್ಥಗಿತ ಆಗಿತ್ತು. ತದನಂತರದಲ್ಲಿ ಈಗ 2025ರಲ್ಲಿ ಈಗ ಒಂದು 3-4 ತಿಂಗಳಿಂದ ನಾವು ಪ್ರಾರಂಭ ಮಾಡಿದ್ದು. ಅದೇ ಜೊತೆಯಲ್ಲಿ ನಿನ್ನೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಪದಾಧಿಕಾರಿಗಳ ಆಯ್ಕೆನ ಇಟ್ಕೊಂಡಿದ್ವಿ. ಜೊತೆಗೆ ಸೇರ್ಪಡೆ ಸರಿಸುಮಾರು ಜಿಲ್ಲೆಯಲ್ಲಿ ರೈತ ಸಂಘಟನೆಯಲ್ಲಿರ್ತಕ್ಕಂಥ ಭಾಳಷ್ಟು ಮಂದಿ 25-30 ವರ್ಷದ ಇದ್ದಂಥ ಪದಾಧಿಕಾರಿಗಳು ನಮ್ಮ ಸಮಿತಿಗೆ ಸೇರ್ಪಡೆಗೊಂಡಿದ್ದಾರೆ. ಸುಮಾರು 40ಕ್ಕೂ ಅಧಿಕವಾದಂತಹ ಪದಾಧಿಕಾರಿಗಳ ಹುದ್ದೆಯನ್ನು ಆ ಒಂದು ಜಿಲ್ಲೆಯಲ್ಲಿ ನೀಡಲಾಗಿದೆ. ಪ್ರತಿಯೊಂದು 31 ಜಿಲ್ಲೆಯಲ್ಲೂ ಕೂಡ ಈ ಒಂದು ಕಾರ್ಯ ಪ್ರಕ್ರಿಯೆ ಇನ್ನು ಮುಂದೆ ಮುಂದುವರಿಯುತ್ತೆ ಸರ್.
ಸರ್, ರಾಜ್ಯಾದ್ಯಂತ ಮಾಡ್ತಾ ಇದ್ದೀರಾ. ಮುಂಚೆನೂ ಸಹ 10 ವರ್ಷಗಳ ಕಾಲ ಸಂಘಟನೆ ಮಾಡಿದ್ರಿ. ಎಲ್ಲೋ ಕನ್ನಡಪರ ಸಂಘಟನೆ ಅಂದ್ರೆ ಎಲ್ಲ ಹಿಂದಕ್ಕೆ ಹೋಗ್ತಾರೆ. ಇವತ್ತು ಮತ್ತೆ ಅದೇ ಸಂಘಟನೆ ಬಲಗೊಳಿಸ್ತಾ ಇದ್ದೀರಲ್ಲ ಸರ್.
ಸರ್, ನನ್ನ ಕಾರಣ ಅಂದರೆ ಕನ್ನಡ ಪರ ಸಂಘಟನೆಗಳು ಅಂದರೆ ಹೋರಾಟ ಅಂದರೆ ಭಾಳ ಮುಖ್ಯ ಇದೆ. ಹೋರಾಟ ಇದ್ದರೆ ನಮ್ಮ ಜೀವನದಲ್ಲಿ ಏನು ಪಡ್ಕೊಳ್ಳೋಕ್ಕಾಗಲ್ಲ. ಹಾಗನ್ ಮಾತ್ರಕ್ಕೆ ಕನ್ನಡ ಪರ ಸಂಘಟನೆಗಳನ್ನ ಎಲ್ಲರನ್ನೂ ಕೂಡ ನಾವು ಬೇರೆ ರೀತಿಯಲ್ಲಿ ನೋಡ್ಲಿಕ್ಕೆ ಆಗಲ್ಲ. ಕಾರಣ ಏನಂದರೆ ಮುಖ್ಯವಾಗಿ ನಾವು ವಿಚಾರವಂತರಾಗಬೇಕು, ವಿಚಾರಗಳನ್ನ ತಿಳ್ಕೊಳ್ಬೇಕು. ಒಬ್ಬ ರಾಜ್ಯಾಧ್ಯಕ್ಷರಾದರೆ ಅವರು ಎಲ್ಲ ಮಾಹಿತಿ ತಿಳ್ಕೊಂಡು ನಾವು ತದನಂತರದಲ್ಲಿ ಹೋರಾಟಕ್ಕೆ ನಿಲ್ಲಬೇಕಾಗ್ತದೆ. ಅದೇ ರೀತಿಯಲ್ಲಿ ನಾವು ಹೋರಾಟದ ಅಜೆಂಡವನ್ನು ಒಳ್ಳೆಯ ರೀತಿಯಲ್ಲಿ ರೂಪಿಸ್ಕೊಂಡಿದ್ದೀವಿ. ಹಾಗಾಗಿ ನಾವು ಹೋರಾಟ ಮಾಡಲಿಕ್ಕೆ ನಾವು ಬೇರೆಯವ್ರಿಗೆ ಹೋಲ್ಸಕ್ಕೆ ಮಾತಾಡೋಕ್ಕಿಂತ ನಮ್ಮ ಒಂದು ಹೋರಾಟ ಸದೃಢವಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಮುಂದಿನ ದಿನಗಳಲ್ಲಿ ಹೇಗೆ ಸಂಘಟನೆ ರಾಜ್ಯಾದ್ಯಂತ ನಡೀತದೆ ಸರ್?
ಸರ್, ಬಹಳ ಅದ್ಭುತವಾಗಿ ನಡೀತಾ ಇದೆ. ಯಾಕೆಂದರೆ ನಮ್ಮ ಸಂಘಟನೆಯಲ್ಲಿ ಪ್ರತಿಯೊಂದು ಇಲಾಖೆಯಲ್ಲಿ ಇರ್ತಕ್ಕಂಥ ಯೋಜನೆಗಳನ್ನು ಈಗೇನು ನೀವು ಹೇಳಿದ್ರಿ ಹಲವಾರು ಸಂಘಟನೆಗಳಲ್ಲಿ ಮಾನ್ಯತೆ ಇಲ್ಲ ಅಂತ ಹೇಳಿದರೆ, ಖಂಡಿತವಾಗ್ಲೂ ಮಾನ್ಯತೆ ಯಾವುದಕ್ಕಿದೆ ಅಂದರೆ ನಾವು ವಿಚಾರ ತಿಳ್ಕೊಂಡು ನಾವು ವಿಚಾರವಂತರಾಗಿ ಜನರಿಗೆ ನಾವು ಸರಿಯಾದ ರೀತಿಯಲ್ಲಿ ಮಾಹಿತಿ ಕೊಟ್ಟಾಗ ಅದು ಸಂಘಟನೆ ಒಳ್ಳೆ ರೀತಿಯಲ್ಲಿ ಉಳ್ಕೊಳ್ಳುತ್ತೆ. ಕಾರಣ ಎಲ್ಲ ಯೋಜನೆಗಳ ಲಾಭವನ್ನು ಜನರಿಗೆ ಮನದಟ್ಟು ಮಾಡಿ ಜಾಗೃತಿ ಮಾಡಿ ಅದನ್ನು ತಿಳಿಸಿ ಯಾವುದೇ ವಿವಿಧ ಯೋಜನೆಗಳನ್ನ ಪ್ರಯೋಜನ ಪಡ್ಕೊಳ್ಳಿಕ್ಕೆ ನಾವು ಅದಕ್ಕೆ ಸಫಲವಾಗಲಿ ಅಂತೇಳಿ ಪ್ರತಿಯೊಬ್ಬರು ಕೇಳಿ, ಮುಖ್ಯವಾದ ಅಜೆಂಡಾ ಸರ್ ನಮ್ದೊಂದು ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳ ಲಾಭವನ್ನು ಜನರಿಗೆ ತಲುಪಿಸ್ತಕ್ಕಂಥದ್ದು ನಮ್ಮ ಉದ್ದೇಶ ಸರ್.
ಸರ್, ಇವತ್ತು ನಿಮ್ಮ ಸಂಘಟನೆ ಇಷ್ಟೊಂದು ಹೆಚ್ಚಾಗಿ ಸೇರ್ಕೊಳ್ತಾ ಇದ್ದಾರೆ, ಏನು ಉದ್ದೇಶಗಳು ಇಟ್ಕೊಂಡು
ಸರ್, ಕಾರಣ ಇಷ್ಟೇ. ಮುಖ್ಯವಾದ ವಿಚಾರ ಅಂತಂದ್ರೆ ನಮ್ಮ ಬದುಕಿನ ಹಕ್ಕು. ನಾವು ಬದುಕಬೇಕಾದ್ರೆ ಮೂಲಭೂತ ಸೌಕರ್ಯಗಳಿಂದ ಪಡಿಬೇಕು, ಹೇಗೆ ಪಡ್ಕೋಬೇಕು? ನಾವಿವತ್ತು ಖಾಸಗಿ ಬ್ಯಾಂಕ್ಗಳಲ್ಲಿ ಲೋನ್ಗಳನ್ನ ಮತ್ತೊಂದು ಪಡೆದು ಇವತ್ತು ಸುಮಾರು ಜನ ಆತ್ಮಹತ್ಯೆಗೆ ಪ್ರೇರಿತರಾಗ್ತಿದ್ದಾರೆ. ಹಾಗಾಗಿ ಖಾಸಗಿ ನ್ಯಾಷನಲ್ಲಿ ಬ್ಯಾಂಕ್ಗಳಲ್ಲಿ ಪಡ್ಕೊಂಡು ಸರ್ಕಾರದ ಯೋಜನೆಗಳನ್ನ ಪಡ್ಕೊಂಡು ಅದರ ಲಾಭದಿಂದ ಸಾಲದ ರೂಪದಲ್ಲಿ ಪ್ರತಿಯೊಂದನ್ನು ಪಡೆದು ಈ ಒಂದು ರಾಜ್ಯದಲ್ಲಿ ಬದುಕಬೇಕು ಅನ್ನೋ ಉದ್ದೇಶದಿಂದ ಆ ಒಂದು ರೂಪುರೇಷೆಗಳನ್ನ ಕಲ್ಪಿಸಿ ತೋರಿಸ್ಕೊಡ್ತಾ ಇದ್ದಾರೆ ಜನಕ್ಕೆ.
ಸಂಘಟನೆಗೆ ಸೇರ್ಕೊಂಡ್ರೆ ಏನು ಬೆನಿಫಿಟ್ಸ್ ಸರ್?
ಸರ್, ಸಂಘಟನೆ ಬೆನಿಫಿಟ್ ಅಷ್ಟೇ. ನಮಗೆ ಸಂಘಟನೆ ಸೇರ್ಕೋಬೇಕಾದ್ರೆ ನಾನೇನು ರಾಜಕೀಯ ವ್ಯಕ್ತಿ ಅಲ್ಲ, ಅಥವಾ ನಾನು ಮೂಲಭೂತ ಸೌಕರ್ಯವಾಗಿ ಕೊಡಲಿಕ್ಕೆ ಬಂದಿರತಕ್ಕಂಥ ಆರ್ಥಿಕತೆಯಲ್ಲಿ ನಾನು ಬಹಳ ಮೇಲಿಲ್ಲ. ನಮ್ಮ ಉದ್ದೇಶ ಇಷ್ಟೇ, ಸಂಘಟನೆಗೆ ಬಂದರೆ ಅವರಿಗೆ ಎಲ್ಲ ರೀತಿಯ ವಿಚಾರಗಳನ್ನ ತಿಳಿಸ್ಕೊಡ್ತೇವೆ. ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳ ಪ್ರತಿಯೊಂದು ಯೋಜನೆಗಳನ್ನ ವಿಚಾರವನ್ನು ತಿಳಿಸಿ ಅವರಿಗೆ ಆ ಒಂದು ಲಾಭವನ್ನು ಪಡೆದುಕೊಳ್ಳಲಿಕ್ಕೆ ನಾವು ಬದ್ಧರಾಗಿದ್ದೀವಿ. ಆ ಒಂದು ದೃಷ್ಟಿಯಿಂದ ನಮ್ಮ ಹತ್ರ ಹೆಚ್ಚು ಜನಸಂಖ್ಯೆಯಲ್ಲಿ ಸಂಘಟನೆಗೆ ಸೇರ್ಪಡೆಗೊಳ್ತಾರೆ ಸರ್.
ಸರ್, ಬೇರೆ ಸಂಘಟನೆಗೂ ನಿಮ್ಮ ಸಂಘಟನೆಗೂ ವ್ಯತ್ಯಾಸ ಏನು?
ಸರ್, ನನ್ನ ಸಂಘಟನೆ ವ್ಯತ್ಯಾಸ ಇಷ್ಟೇ, ನನ್ನಲ್ಲಿ ಮುಖ್ಯವಾಗಿ ಮಾಹಿತಿ ಇರಬೇಕು, ಒಬ್ಬ ನಾಯಕನಾಗಲಿಕ್ಕೆ ನಾಯಕತ್ವ ಗುಣಗಳಿರಬೇಕು. ಮುಖ್ಯವಾಗಿ ನನ್ನ ಸಂಘಟನೆಗೆ ರಾಜಕೀಯ ವ್ಯಕ್ತಿಗಳಾಗ್ಬೋದು, ರಾಜಕೀಯದಲ್ಲಿರ್ತಕ್ಕಂಥ ಕಾರ್ಯಕರ್ತರಾಗ್ಬೋದು, ಕೆಲವರು ಭಾಳಷ್ಟು ಸಂಘಟನೆಗಳನ್ನ ಬಿಟ್ಟು ನಮ್ಮ ಜೊತೆ ಸೇರ್ಪಡೆಗೊಂಡಿದ್ದಾರೆ ಅಂದರೆ ನನ್ನಲ್ಲಿ ಮಾಹಿತಿ ಕೊರತೆ ಇಲ್ಲ. ನಾನು ಯಾವುದೇ ವಿಚಾರಗಳನ್ನ ತಿಳ್ಕೊಬೇಕಾದ್ರೆ RTIನಲ್ಲಿ ನಾನು ಮಾಹಿತಿನ ತಿಳ್ಕೊಂಡು ತದನಂತರದಲ್ಲಿ ಆ ಮಾಹಿತಿನ ಪ್ರತಿಯೊಬ್ಬರಿಗೂ ತಿಳಿಸಿ ಕಾನೂನಾತ್ಮಕವಾದ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಆ ದೃಷ್ಟಿಯಿಂದ ಅನಾವಶ್ಯಕವಾದ ವಿಚಾರಗಳಿಗೆ ನಾವು ಹೋರಾಟಕ್ಕೆ ಹೋಗಲ್ಲ. ನಮ್ಮಲ್ಲಿ ಯಾರು ಮೆಂಬರ್ಶಿಪ್ ಆಗ್ತಾರೆ, ಸದಸ್ಯರಾಗ್ತಾರೆ, ಅವರ ವಿಚಾರವಾಗಿ ಮಾತ್ರ ನಾವು ಧ್ವನಿ ಎತ್ತುವಂಥ ಕೆಲಸ ಮಾಡ್ತೀವಿ. ಮುಖ್ಯವಾಗಿ ಕಾನೂನಾತ್ಮಕವಾಗಿ ಲಿಖಿತವಾಗಿ ಹೋಗ್ತೀವಿ. ಅದರಿಂದ ನಮ್ಮನ್ನು ಇಷ್ಟಪಟ್ಟು ಬಹಳಷ್ಟು ಜನ ಸೇರ್ಪಡೆಗೊಳ್ತಾರೆ ಸರ್.
ನಿಮ್ಮ ಎಷ್ಟು ಸದಸ್ಯರಿದ್ದಾರೆ ಸರ್ ಇಲ್ಲಿವರೆಗೂ?
ಸರ್, ಸರಿಸುಮಾರು ಈಗಾಗಲೇ 85,000 ಜನ ಮಹಿಳೆಯರು, 65,000ಕ್ಕೂ ಹೆಚ್ಚು ಪುರುಷರಿದ್ದಾರೆ ಸರ್. ದಿನದಿಂದ ದಿನಕ್ಕೆ ನಮ್ಮ ಸಂಘಟನೆಯಲ್ಲಿ ಒಂದು ದಿನಕ್ಕೂ ಒಂದೊಂದು ಸಲ ನಾನು 70 ಜನವರೆಗೂ ನಾನು ಸೇರ್ಪಡೆ ಮಾಡ್ತೀನಿ ಸರ್.
ಇದೀಗ ಬೀದರ್ ಬಂದ್ ಹಿನ್ನೆಲೆ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಸಿಗ್ತದೆ. ಇನ್ನು ಅಂಬೇಡ್ಕರ್ ಕುರಿತ ಅಮಿತ್ ಶಾ ಹೇಳಿಕೆ ಖಂಡಿಸಿ ಬೀದರ್ ಬಂದ್.
ಗೌರವಾಧ್ಯಕ್ಷರಾಗಿ ಆಯ್ಕೆ ಮಾಡಿದಾರಲ್ಲ, ಇವತ್ತು ನೀವು ಸಹ ಅನೇಕ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದ್ದೀರಾ, ತೊಡ್ಕೊಂಡಿದ್ದೀರಾ.
ಜನಜಂಗುಳಿಯಿಂದ ಕೂಡಿದಂತಹ ಬಂದ್ಗೆ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿರುವುದು ತಾವು ಈ ದೃಶ್ಯ ವಿಡಿಯೋಗಳಲ್ಲಿ
ಇದೇ ಸಂಸ್ಥೆಯಲ್ಲಿ ಯಾಕೆ ಮತ್ತು ಸೇರ್ಕೊಂಡು?
ನಮಸ್ಕಾರ. ಈ ಸಂಘಟನೆಗೆ ನಾನು ಸೇರ್ಕೊಂಡಿರೋ ಒಂದು ಉದ್ದೇಶ ಏನಪ್ಪಾ ಅಂದರೆ, ಇದರಲ್ಲಿ ಹಲವಾರು ಮಧ್ಯಮ ವರ್ಗ ಇರ್ಬೋದು, ಮತ್ತು ಲೋಯರ್ ಅಂಡ್ ಮಿಡಲ್ಲು, ಮತ್ತು ಕೆಲವೊಂದು ವ್ಯಕ್ತಿಗಳಿಗೆ ಒಂದು ಮಾಹಿತಿಲಿ ಕೊರತೆ ಇದೆ.
ನೋಡಬಹುದಾಗಿದೆ. ಈ ಒಂದು ಬೀದರ್ ಬಂದ್ಗೆ ಜಿಲ್ಲಾದ್ಯಂತ ಉತ್ತಮ ಪ್ರತಿಕ್ರಿಯೆ ಕೂಡ ಕ್ಯಾಮ್ರಾ ಪರ್ಸನ್ ಹರೀಶ್ ಇದೀಗ ಬೀದರ್ ಬಂದ್ ಹಿನ್ನೆಲೆ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಸಿಗ್ತಿದೆ. ಇನ್ನು ಅಂಬೇಡ್ಕರ್ ಕುರಿತ ಅಮಿತ್ ಶಾ ಹೇಳಿಕೆ ಖಂಡಿಸಿ ಬೀದರ್ ಬಂದ್.
ಅಂದರೆ ಕಾನೂನು
ಜನಜಂಗುಳಿಯಿಂದ ಕೂಡಿದಂತಹ ಬಂದ್ಗೆ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿರುವುದು ತಾವು ಈ ದೃಶ್ಯ ವಿಡಿಯೋಗಳಲ್ಲಿ ನೋಡಬಹುದಾಗಿದೆ.
ರೀತಿಲಿ ಎಷ್ಟೋ ಜನಕ್ಕೆ ಯಾವ ರೀತಿ ನಾವು ನಮಗೆ ಬರುವಂಥ ತೊಂದರೆಗಳಿಗೆ ಕಾನೂನು ರೀತಿ ಪರಿಹಾರ ತಗೊಳ್ಬೇಕು, ಮತ್ತು ಕಾನೂನು ರೀತಿಲಿ ಯಾವ ರೀತಿ ನಮಗೆ ಉಪಯೋಗ ಇದೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಎಷ್ಟೋ ಜನಕ್ಕೆ ಹಲವಾರು ಮಾಹಿತಿಗಳ ಕೊರತೆ ಇದೆ.
ಈ ಒಂದು ಬೀದರ್ ಬಂದ್ಗೆ ಜಿಲ್ಲಾದ್ಯಂತ ಉತ್ತಮ ಪ್ರತಿಕ್ರಿಯೆ ಕೂಡ.
ಆ ಕೊರತೆ ಇರುವಂಥ ಒಂದು ಪ್ರಾಬ್ಲಮ್ ಇರೋದ್ರಿಂದ ಈ ಸಂಘಟನೆ ಮೂಲಕ ನಮ್ಮ ಗೌರವವಾದಂಥ ನಮ್ಮ ಇವರು ಜ್ಞಾನಪ್ರಕಾಶ್ ಅವರು ಈ ಒಂದು ಮಾಹಿತಿನ ಎಲ್ಲರಿಗೂ ತಲುಪಲಿ ಅನ್ನೋ ಒಂದು ಪ್ರಯತ್ನನ ಮಾಡ್ತಾ ಇದ್ದಾರೆ. ನನಗೆ ಮನಪೂರ್ವಕವಾಗಿ ಒಂದು ಪ್ರಯತ್ನ ತುಂಬ ಇಷ್ಟ ಆಯಿತು. ಆ ಕಾರಣಕ್ಕೋಸ್ಕರ ಇವ್ರ ಜೊತೆಲಿ ನಾನು ಒಂದು ಇವ್ರ ಜೊತೆಲಿ ಕೈ ಜೋಡಿಸುವಂಥ ಪ್ರಯತ್ನ ಮಾಡಿದ್ದೀನಿ.